2026-27ನೇ ಸಾಲಿನ ವಾರ್ಷಿಕ ಕರಡು ಯೋಜನೆ ರೂಪಿಸುವ ಹಿನ್ನೆಲೆಯಲ್ಲಿ ಸಾಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಯೋಜನೆ ಹಾಗೂ ಅಭಿವೃದ್ಧಿ ಸಮಿತಿ ಸಭೆ ಕರೆಯಲಾಗಿತ್ತು. ಜಿಲ್ಲಾ ಪಂಚಾಯಿತಿ ಆಡಳಿತ ವಿಭಾಗದ ಉಪಕಾರ್ಯದರ್ಶಿ ಸುಜಾತಾ ಕುರುವರಿ ಹಾಗೂ ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶಿವಪ್ರಕಾಶ್ ನೇತೃತ್ವದಲ್ಲಿ ಸಭೆ ನಡೆಯಿತು. ಗ್ರಾಮ ಪಂಚಾಯಿತಿ ಹಾಗೂ ಇಲಾಖಾವಾರು ಬಜೆಟ್ ರೂಪಿಸಲು ಸ್ಥಳ ಪರಿಶೀಲಿಸಿ ಯೋಜನೆಯ ಕಾಮಗಾರಿಗೆ ತಗುಲುವ ವೆಚ್ಚ ಉಲ್ಲೇಖಿಸಿ ಕರಡು ಯೋಜನಾ ಪಟ್ಟಿ ಸಿದ್ಧಪಡಿಸಿ 2 ದಿನದಲ್ಲಿ ತಾಲೂಕು ಪಂಚಾಯಿತಿಗೆ ಸಲ್ಲಿಸುವಂತೆ ಉಪಕಾರ್ಯದರ್ಶಿ ಸುಜಾತ ಎಲ್ಲ ಅಧಿಕಾರಿಗಳಿಗೆ ಸಲಹೆ ನೀಡಿದರು.
ಹಿಂದೆ ಏನಾಗಿದೆ, ಏನಾಗಬೇಕು ಅನ್ನೋದ್ರ ಬಗ್ಗೆ ಈಗ ಅದನ್ನು ತಿಳಿದು ನಾವು ಕರಡನ್ನು ಸಿದ್ಧಪಡಿಸಿದ್ರೆ, ಯಾವ್ಯಾವ್ದು ಕೆಲಸಗಳಾಗಬೇಕು ಅನ್ನೋ ಒಂದು ಪಟ್ಟಿಯನ್ನು ಮಾಡಿದರೆ ಅದಕ್ಕೆ ಹೆಚ್ಚಿನ ಒಂದು ವ್ಯಾಲ್ಯೂ ಇರುತ್ತೆ, ಆಮೇಲೆ ಮಾಡಲಿಕ್ಕೂ ಸಾಧ್ಯ ಆಗುತ್ತೆ. ಯಾಕಂದರೆ ನಾವು ನರೇಗಾ ಆ್ಯಕ್ಷನ್ ಪ್ಲಾನ್ಸನ್ನು ಮಾಡಿ ಅದನ್ನು ಕಡೆಗೆ ನೆಕ್ಸ್ಟ್ ಇಂಪ್ಲಿಮೆಂಟ್ ಮಾಡೋಕ್ಕಾಗದೇ ಇರೋ ಸಂದರ್ಭದಲ್ಲಿ ಎಷ್ಟೋ ನೋಡ್ತೀವಿ. ನಮಗೆ ಆಲ್ ಆಫ್ ಎ ಸಡನ್ ಎಷ್ಟೋ ಟೈಮ್ ಒಳಗಡೆ, ಇಷ್ಟು ಟೈಮ್ ಒಳಗಡೆ ನೀವು ಅದನ್ನ ಕಳಿಸ್ಬೇಕು ಅಂತ ಕಳಿಸ್ಬೇಕು ಅಂತ ಒತ್ತಡ ಬರುತ್ತೆ. ಆವಾಗ ಯಾವ್ಯಾವ್ದು ಕೆಲಸಗಳನ್ನ ಅಲ್ಲಿವರೆಗೆ ಹಾಕಿ ಕಳಿಸ್ತೀವಿ. ಅದು ನೆಕ್ಸ್ಟ್ ಇಯರ್ ಅದೇ ಅಪ್ರೂವ್ ಆಗಿ ಬರುತ್ತೆ. ನೆಕ್ಸ್ಟ್ ಇಯರ್ ಮಾಡಕ್ಕೆ ಬರುವಾಗ ಅವೆಲ್ಲ ಇಂಪ್ಲಿಮೆಂಟ್ ಮಾಡೋದಕ್ಕೆ ಆಗೋದಿಲ್ಲ, ಏನೋ ಹರ್ಡಲ್ಸ್ ಇರುತ್ತೆ ಅಲ್ಲಿ. ಈ ಕಾರಣಕ್ಕೆ ಈಗ ನಾವು 26-27ಕ್ಕೆ ಕರಡು ಯೋಜನೆನ ತಯಾರು ಮಾಡ್ತೀವಿ ಅನ್ನೋದಾದರೆ ನಮ್ಮದು ಹಿಂದಿನ ವರ್ಷನೇ ತಯಾರಿಗಳಿಗೆ ಒಟ್ಟಿಗೆ ಆಗಬೇಕಾಗುತ್ತೆ. ಯಾಕಂದರೆ 24-25 ಮುಗಿದೋದ ತಕ್ಷಣ, 25-26 ಮುಗಿದೋದ ತಕ್ಷಣ 26-27ಕ್ಕೂ ನಾವು ರೆಡಿ ಮಾಡ್ತಾ ಇದ್ದರೆ ಈ ವರ್ಷ ಆಗಿದೆ, ನೆಕ್ಸ್ಟ್ ಯಾವುದು, ಇಲ್ಲೇನು ಸಮಸ್ಯೆ ಬಂತು, ಈಗ ನೆಕ್ಸ್ಟ್ ತರೋವಾಗ ಯಾವ ಥರ ಸಮಸ್ಯೆಗಳು ಬರದೇ ರೀತಿಯಲ್ಲಿ ನಾವು ಕೆಲಸಗಳನ್ನ ಆಯ್ಕೆ ಮಾಡಬೇಕು, ಮತ್ತು ಪ್ರಿಯಾರಿಟಿ ಯಾವುದಕ್ಕಿದೆ, ಯಾವ ಕ್ಷೇತ್ರ ಹಿಂದುಳಿದಿದೆ, ಎಲ್ಲಿ ಅಗತ್ಯತೆ ಇದೆ, ಇದನ್ನೆಲ್ಲ ನೋಡಿ ನಾವು ಕರಡು ಯೋಜನೆ ಅಥವಾ ಕೆಲಸಗಳನ್ನ ಆಯ್ಕೆ ಮಾಡಿಕೊಂಡಾಗ ಅದರ ಒಂದು ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ. ಅದು ಮುಖ್ಯ ಅಂತ ಅನ್ಸುತ್ತೆ ನನಗೆ. ಇದನ್ನು ನೀವೆಲ್ಲರೂ ಗಮನ ಹರಿಸಿರ್ತೀರಾ, ಆ ರೀತಿಯಲ್ಲೇ ಮಾಡ್ತಾ ಇರ್ತೀರಾ, ಈಗ ಕೂಡ ಮಾಡಬೇಕಾಗುತ್ತೆ.
ಇದೇ ವೇಳೆ ಹಲವು ಅಧಿಕಾರಿಗಳು ತಮಗಿರುವ ಅನುಮಾನವನ್ನು ಕೇಳಿ ಪರಿಹರಿಸಿಕೊಂಡರು. ಜೊತೆಗೆ ಮುಂದಿನ ಸಾಲಿನಲ್ಲಿ ಆಗಬೇಕಿರುವ ಕ್ಷೇತ್ರವಾರು ಅಭಿವೃದ್ಧಿ ವಿಚಾರದಲ್ಲಿ ತಾವು ಯಾವೆಲ್ಲ ಹೊಸ ಯೋಜನೆಗಳನ್ನು ಜಾರಿಗೆ ತರಬಹುದು ಎನ್ನುವ ಕುರಿತು ಮಾಹಿತಿ ಪಡೆದುಕೊಂಡರು. ತಾಲೂಕು ಯೋಜನಾಧಿಕಾರಿ ದಿವ್ಯಶ್ರೀ, ಗ್ರಾಮೀಣ ಉದ್ಯೋಗ ವಿಭಾಗದ ಸಹಾಯಕ ನಿರ್ದೇಶಕಿ ಪೂರ್ಣಿಮಾ ಸೇರಿದಂತೆ ತಾಲೂಕಿನ ಹಲವು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸಾಗರ ನಗರಸಭೆ ಸೇರಿದಂತೆ 20ಕ್ಕೂ ಹೆಚ್ಚು ಇಲಾಖೆಗಳ ಪ್ರಮುಖ ಅಧಿಕಾರಿಗಳು ಸಭೆಯಲ್ಲಿ ಹಾಜರಿದ್ದು, ಮುಂದಿನ ಸಾಲಿಗೆ ತಮ್ಮ ಇಲಾಖೆಯಲ್ಲಿ ಆಗಬೇಕಿರುವ ಯೋಜನೆಗಳ ಕುರಿತು ಅಭಿಪ್ರಾಯವನ್ನು ಮಂಡಿಸಿದರು.
ಡಿಪಾರ್ಟ್ಮೆಂಟ್ಸ್, ಅರ್ಬನ್ ಅಲ್ಲಿ ಇರ್ತಕ್ಕಂಥ ಕನ್ವರ್ಜೆಂಟ್ ಡಿಪಾರ್ಟ್ಮೆಂಟ್ಸ್ ಅವ್ರ ಜೊತೆ ಯಾವುದನ್ನ ನಾವು ಕನ್ಸಾಲಿಡೇಟ್ ಮಾಡಿ ಕೊಡಬೇಕು ಅನ್ನುವಂಥದ್ದು. ಈಗ ನೀವು ಗ್ರಾಮ ಪಂಚಾಯತಿನಲ್ಲಿ ಅವರು ಅದರ್ ಡಿಪಾರ್ಟ್ಮೆಂಟ್ಸ್ ಯಾವ ರೀತಿ ಕನ್ಸಾಲಿಡೇಟ್ ಮಾಡಿ ಕೊಡಬೇಕು ಅನ್ನುವಂಥದ್ದನ್ನು ಹೇಳಿದ್ರಿ. ಅದೇ ಥರ ಅರ್ಬನ್ ಅಲ್ಲೂ ಕೂಡ ಯಾವ ರೀತಿ ಕನ್ಸಾಲಿಡೇಟ್ ಮಾಡಿ ಕೊಡಬೇಕು ಅನ್ನುವಂಥದ್ದು, ಯಾವ ಫಾರ್ಮಲ್ಲಿ ಕೊಡಬೇಕು ಅನ್ನುವಂಥದ್ದನ್ನು ಸಹ ಹೇಳಬೇಕು.
ಈಗ ರೂರಲ್ ಗ್ರಾಮ ಪಂಚಾಯತಿನಲ್ಲಿ ಸೇರಿಸ್ತಾರೆ, ಅರ್ಬನ್ ಅಲ್ಲಿ.
ಶಿವಮೊಗ್ಗ ಜಿಲ್ಲೆಯ ಹಾಗೂ ಸಾಗರ ತಾಲೂಕಿನ ಪರಿಸರ ಗ್ರಾಮದ ಅಸ್ತಮಾ ಮತ್ತು ಒಬ್ಬಸ ವ್ಯಾಧಿಗ್ರಸ್ತರಿಗೆ ಶುಭವಾರ್ತೆಗಳು. ಕೆಮ್ಮು, ಮೂಗಿನಲ್ಲಿ ನೀರು ಬರುವುದು, ಗಂಟಲಿನಲ್ಲಿ ಕಫ ಈ ತರಹದ ವ್ಯಾಧಿಗಳಿಗೆ ಹೈದರಾಬಾದ್ನ ಪ್ರಸಿದ್ಧ ಮೀನಿನ ಔಷಧಿ ಜೀವಂತ ಮೀನಿನ ಅಮೃತ ಸಮಾನ ದಿವ್ಯ ಔಷಧಿ ನೀಡಲಾಗುತ್ತಿದೆ ಹಾಗೂ ಸಸ್ಯಾಹಾರಿಗಳಿಗೆ ಬಾಳೆಹಣ್ಣಿನ ಮೂಳಿಗೆ ಕೊಡಲಾಗುವುದು. ಇದೇ ತಿಂಗಳ ನವೆಂಬರ್ 18 ಮಂಗಳವಾರ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಕೊಡಲಾಗುವುದು. ಸ್ಥಳ: ಶ್ರೀ ಗಣೇಶ್ ಲಾಡ್ಜ್, ಟಿಂಗರ್ ಬಾರ್ನಾ ಮೇಲೆ, ಬ್ಯಾಂಕ್ ಆಫ್ ಬರೋಡ ಎದುರುಗಡೆ, ಬಿಎಚ್ ರಸ್ತೆ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹತ್ತಿರ, ಶಿವಮೊಗ್ಗ. ಮೊಬೈಲ್ ಸಂಖ್ಯೆ 08182224032 ಮತ್ತು 8187819995. 4 ಕುಂಟೆ ಜಾಗದಲ್ಲಿರುವ ಒಂದು ಮನೆ ಮತ್ತು ಖಾಲಿ ಜಾಗ ಮಾರಾಟಕ್ಕಿದೆ. ಕೆಬಿಎಸ್ ಶಾಲೆಯ ಹತ್ತಿರ, ರಂಗಪ್ಪನಗುಡ್ಡ ರಸ್ತೆ, ತಾಳಗುಪ್ಪ, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಮೊಬೈಲ್ ಸಂಖ್ಯೆ 9035136937 ಮತ್ತು 9481862003.
ಸಾಗರ ತಾಲೂಕಿನ ತ್ಯಾಗರ್ತಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಕೋಟೆಕೊಪ್ಪ ಶಾಲೆಯಲ್ಲಿ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಬೇಳೂರು ಗೋಪಾಲಕೃಷ್ಣ, ಗುಣಮಟ್ಟದ ಶಿಕ್ಷಣ ನೀಡೋ ದೃಷ್ಟಿಯಿಂದ ಗ್ರಾಮೀಣ ಭಾಗದಲ್ಲಿ ಕಡಿಮೆ ಮಕ್ಕಳಿರೋ ಶಾಲೆಯನ್ನು ಕರ್ನಾಟಕ ಪಬ್ಲಿಕ್ ಶಾಲೆ ಜೊತೆ ವಿಲೀನಗೊಳಿಸುವ ಯೋಜನೆ ಸರ್ಕಾರಕ್ಕಿದೆ. ತಾಲೂಕಿಗೆ 3 ಕೆಪಿಎಸ್ ಶಾಲೆಗಳು ಮಂಜೂರಾಗಿದ್ದು, ತ್ಯಾಗರ್ತಿ, ಬ್ಯಾಕೋಡು ಮತ್ತು ಸಾಗರ ನಗರದಲ್ಲಿ ಬರಲಿದೆ. ಮಕ್ಕಳ ಸಂಖ್ಯೆ ಕಡಿಮೆಯಾಗಿರೋದು, ಹಳೆಯ ಕಟ್ಟಡ, ಶಿಕ್ಷಕರ ಕೊರತೆ ಮೊದಲಾದ ಗ್ರಾಮೀಣ ಭಾಗದ ಕುಂದುಕೊರತೆ ನೀಗಿಸೋ ನಿಟ್ಟಿನಲ್ಲಿ ಕೆಪಿಎಸ್ ಶಾಲೆ ಅನುಕೂಲ ಆಗಲಿದೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ತ್ಯಾಗರ್ತಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ 15 ಶಾಲೆ ಮಕ್ಕಳು ಪಾಲ್ಗೊಂಡಿದ್ದರು. ಮಕ್ಕಳಿಗೆ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಸಂಜೆ ಶಾಲಾ ವಾರ್ಷಿಕೋತ್ಸವ ಕೂಡ ನಡೆಯಿತು. ಪ್ರತಿಭಾ ಕಾರಂಜಿ ವೇದಿಕೆಯಲ್ಲಿ ಹಿರೇಬಿಲಗುಂಜಿ ಪಂಚಾಯಿತಿ ಅಧ್ಯಕ್ಷೆ ಸುಜಾತ, ತ್ಯಾಗರ್ತಿ ಪಂಚಾಯಿತಿ ಅಧ್ಯಕ್ಷೆ ಪ್ರತಿಭಾವತಿ, ಸದಸ್ಯೆ ವೀಣಾ ಜಗದೀಶ್, ಕ್ಷೇತ್ರ ಸಮನ್ವಯಾಧಿಕಾರಿ ಡಾಕ್ಟರ್ ಅನ್ನಪೂರ್ಣ, ಎಸ್ಡಿಎಂಸಿ ಅಧ್ಯಕ್ಷ ಧರ್ಮರಾಜ್, ಪ್ರಮುಖರಾದ ಗಣಪತಿ ಮಂಡಗಳಲೆ, ಟಿಕೆ ಹನುಮಂತಪ್ಪ, ಮುಖ್ಯ ಶಿಕ್ಷಕಿ ಅಶ್ವಿನಿ, ನೇತ್ರಾವತಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಮುಖರಾದ ಬಸವರಾಜ್, ನಾಗರಾಜ್, ಲಕ್ಷ್ಮಣ್ ಮೊದಲಾದವರು ವೇದಿಕೆಯಲ್ಲಿದ್ದರು.
ಅವರ ಈ ವರ್ಷದ ತಮ್ಮ ಪ್ರಗತಿಯಲ್ಲಿ ತಾವು ಏನೇನು ತಮ್ಮ ಚಟುವಟಿಕೆಗಳನ್ನು ಕಲ್ತಿದ್ದಾರೆ ಅದನ್ನು ಪ್ರದರ್ಶನ ಮಾಡುವಂಥ, ಮುಕ್ತವಾಗಿ ಪ್ರದರ್ಶನ ಮಾಡುವಂಥ ಅವಕಾಶ. ಇದಕ್ಕೆ ಈಗಿನ ಮಕ್ಕಳಿಗೆ ಭಾರಿ ಚುರುಕು. ಈಗ ಚುರುಕಂದ್ರೆ ಏನೇ ಕೊಟ್ಟರು ಸಹ ಅದನ್ನ ಪಟ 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 ಸೂಜಿ ಮೆಣಸಿನಕಾಯಿ ತರ ಪಟ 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 ಅಂತ ಹೇಳಿ ಅದು ಮುಗಿಸ್ಬಿಡ್ತಾರೆ. ಅಷ್ಟು ಅದ್ಭುತವಾದಂಥ ಅವರಿಗೆ ಆಸಕ್ತಿ ಇದೆ, ಕಾಳಜಿ ಇದೆ. ಈ ಪ್ರತಿಭಾ ಕಾರಂಜಿಯಲ್ಲಿ ಎಲ್ಲ ಥರದ ಸಾಂಸ್ಕೃತಿಕ ಇದರಲ್ಲಿ ತಮ್ಮ ವೇದಿಕೆಯಲ್ಲಿ ಪ್ರದರ್ಶನ ಮಾಡೋ ಮೂಲಕ ಪ್ರಶಸ್ತಿಗಳನ್ನು ಮತ್ತು ಶಾಲೆ ಕೊಡುವಂಥ ಗೌರವವನ್ನು ಕೊಡುವಂಥದ್ದು. ಈಗಾಗಲೇ ನೀವೆಲ್ಲ ನೋಡಿರ್ಬೋದು ಮಕ್ಕಳಿಗೆ ಚಟುವಟಿಕೆ ಹೇಗಿದೆ ಅಂತ ಹೇಳಿದ್ರೆ, ಕನ್ನಡದ ಜೀ ಕನ್ನಡ ಟಿವಿಯಲ್ಲಿ ನೋಡಿರ್ಬೋದು ನೀವು. ಮಕ್ಕಳ ಕಾಮಿಡಿ ಕಿಲಾಡಿ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಅಥವಾ ಬೇರೆ ಬೇರೆ ವಿಧದಲ್ಲಿ ನೀವು ನೋಡಿರ್ತೀರಿ. ಏನು ಅವ್ರ ಟ್ಯಾಲೆಂಟ್ ಇರುತ್ತೆ ಅಂದ್ರೆ ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಅಷ್ಟು ಚೆನ್ನಾಗಿ ಹಾಡು ಹೇಳ್ತಾರೆ, ಅಷ್ಟು ಚೆನ್ನಾಗಿ ಕಾಮಿಡಿ ಮಾಡ್ತಾರೆ. ಈ ವಯಸ್ಸಲ್ಲಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅಂದ್ರೆ ಅವ್ರಿಗೆ ಎಷ್ಟು ಬುದ್ಧಿವಂತರು ಇದ್ದಾರೆ ಅಂತ ಹೇಳಿದ್ರೆ. ಅದರಲ್ಲೂ ಈಗ ಮೊಬೈಲ್ ಬಂದ ಮೇಲಂತೂ ಅವ್ರಿಗೆ ಹಿಡಿಯೋಕೆ ಆಗ್ತಿಲ್ಲ. ಅಷ್ಟು ಎಲ್ಲ ಈ ಗೂಗಲಲ್ಲಿ ಸರ್ಚ್ ಮಾಡಿ ಏನೇನು ಬೇಕಲ್ಲ ತಗೊಂಡ್ಬಿಡ್ತಾರೆ ಎಲ್ಲ ಹನುಮಂತಣ್ಣ. ಈಗ ನಮ್ಮ ಕಾಲನೇ ಬೇರೆಪ್ಪ. ನಮ್ಮ ಕಾಲದಲ್ಲಿ ಸ್ಟೇಜ್ ಹತ್ಬೇಕಾದ್ರೆ ಗಡ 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 ನಡುಗೆವು ನಾವು. ಈಗ ಸ್ಟೇಜ್ ಹತ್ತದೆಲ್ಲ ಸ್ಟೇಜ್ ಹತ್ತಿ ಮುಗಿಸ್ಬಿಡ್ತಾರೆ, ಎಲ್ಲ ಕುಣಿದು ಕುಪ್ಪಳಿಸ್ಬಿಡ್ತಾರೆ. ಆದ್ರೆ ಒಂದು ತಿಳ್ಕೊಬೇಕು, ತಾಯಿಂದಿರು ಬಹಳ ಜನ ಬಂದಿದ್ದೀರಿ. ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಶಿಕ್ಷಕರು ಮಾತ್ರ ಪಾತ್ರ ಅಲ್ಲ, ತಾಯಿಂದಿರು ಬಹಳ ಪ್ರಮುಖವಾದಂಥ ಘಟ್ಟ. ತಂದೆ ತಾಯಿಗಳ ಯಾವತ್ತು ಆಶೀರ್ವಾದ ಮಕ್ಕಳಿಗೆ ಇರುತ್ತೆ ಅಲ್ಲಿವರೆಗೆ ಅವರ ಬೆಳವಣಿಗೆ ಜಾಸ್ತಿ ಆಗುತ್ತೆ. ಪೋಷಕರು ಕೇವಲ ಇಂಥ ಒಂದು ಸಂದರ್ಭದಲ್ಲಿ ಮಾತ್ರ ಬರೋದಲ್ಲ. ಯಾವ ಕಾರ್ಯಕ್ರಮ ನಡೀತದೆ, ಯೂನಿಯನ್ ಡೇ ನಡೀತದೆ, ಮಕ್ಕಳು ಡ್ಯಾನ್ಸ್ ಐತೆ, ಅವತ್ತು ಮಾತ್ರ ನಮ್ಮ ಮಕ್ಕಳು ನೋಡ್ಕೊಂಡು ಡ್ರೆಸ್ ಮಾಡಿಸಿ ಅವ್ರು ಕರ್ಕೊಂಡ್ ಬರೋದಲ್ಲ. ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಅವರ ಚಟುವಟಿಕೆಗಳು ಏನ್ ನಡೀತದೆ ಅಂತೇಳಿ ಪೋಷಕರ ಸಭೆ ನಮ್ಮ ಅಧ್ಯಕ್ಷರು ಕರೀತಾರೆ. ಅವಾಗ ಬರ್ಬೇಕು, ನನ್ನ ಮಗ ಏನ್ ಮಾಡ್ತಾನೆ, ಏನ್ ಓದ್ತಾನೆ, ಯಾವದ್ರಲ್ಲಿದ್ದಾನೆ, ಆಟದಲ್ಲಿದ್ದಾನ ಅಥವಾ ಕ್ರೀಡಾ ಚಟುವಟಿಕೆಗಳಿದ್ದಾನ ಅಥವಾ ಈ ತರ ಸಾಂಸ್ಕೃತಿಕ ಚಟುವಟಿಕೆಗಳಿದ್ದಾನ ಅನ್ನೋದಕ್ಕೆ ತಾವು ಬಂದು ಕೇಳಿದಾಗ ಆ ಮಕ್ಕಳಿಗೆ ಒಂದು ಹೆದರಿಕೆ ಇರ್ತದೆ, ಹುಮ್ಮಸ್ಸು ಇರ್ತದೆ, ಒಂದು ಚಟುವಟಿಕೆ ಬರುತ್ತೆ.
4 ಕುಂಟೆ ಜಾಗದಲ್ಲಿರುವ ಒಂದು ಮನೆ ಮತ್ತು ಖಾಲಿ ಜಾಗ ಮಾರಾಟಕ್ಕಿದೆ. ಕೆಬಿಎಸ್ ಶಾಲೆಯ ಹತ್ತಿರ, ರಂಗಪ್ಪನಗುಡ್ಡ ರಸ್ತೆ, ತಾಳಗುಪ್ಪ, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಮೊಬೈಲ್ ಸಂಖ್ಯೆ 9035136937 ಮತ್ತು 9481862003.
ಹೋಟೆಲ್ ಸುವಿಧಾ ಸ್ವಾದ್. ಶುದ್ಧ ಸಸ್ಯಾಹಾರಿ ಊಟ ಮತ್ತು ಉಪಹಾರ ಗೃಹ. ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಹಾಗೂ ತಂಪಾದ ಪಾನೀಯಗಳು ಲಭ್ಯ. ಒಮ್ಮೆ ಭೇಟಿ ಕೊಡಿ ಹೋಟೆಲ್ ಸುವಿಧಾ ಸ್ವಾದ್, ಸುವಿಧಾ ಕಾಂಪ್ಲೆಕ್ಸ್, ಸಾಗರ.
ನೀನಾಸಂ ಕಲಾವಿದರೇ ನಿರ್ದೇಶಿಸಿ ಅಭಿನಯಿಸಿರುವ ಹಿಕೋರಾ ಚಲನಚಿತ್ರ ನಾಳೆ ರಾಜ್ಯಾದ್ಯಂತ ತೆರೆ ಕಾಣಲಿದೆ. ಸಾಗರದ ಶ್ರೀ ಚಿತ್ರಮಂದಿರ, ಶಿವಮೊಗ್ಗದ ಭರತ್ ಥಿಯೇಟರ್ ಸೇರಿದಂತೆ ರಾಜ್ಯ 80ಕ್ಕೂ ಸಿನಿಮಾ ಮಂದಿರದಲ್ಲಿ ಅದ್ದೂರಿ ಪ್ರದರ್ಶನಗೊಳ್ಳಲಿದೆ. ನಿರ್ದೇಶಕ ಸಿನಿಮಾ ಕತೆ ಬರೆಯುವಾಗ ಅವನ ಮನಸ್ಸಿನ ಸೈಕಾಲಜಿಯನ್ನು ಅಭಿವ್ಯಕ್ತಗೊಳಿಸುವುದು ಇದರ ಮುಖ್ಯ ಕಥೆಯಾಗಿದೆ.
ಈ ಜಗ ಹುಸಿ ನಗುವ ಮುನ್ನ, ಕಾಲ್ ಕೆಳಗೆ ಹೊಸಕುವ ಮುನ್ನ, ನಿನ್ನ ಗುರುತು ಮಸುಕುವ ಮುನ್ನ, ಕನಸ ಕಡೆಯ ಉಸಿರಿಗೂ ಮುನ್ನ.